Devasena ಲುಕ್ನಲ್ಲಿ ಕಾಣಿಸಿಕೊಂಡ ಕಿರುತೆರೆಯ ಸೂಪರ್ ಕ್ವೀನ್ tanvirao. ಲಕ್ಷ್ಮೀ ಬಾರಮ್ಮ ಕೀರ್ತಿಯ ಹೊಸ ಫೋಟೋ ಸಖತ್ ವೈರಲ್, ಫ್ಯಾನ್ಸ್ ಏನಂದ್ರು?
ಏನಂತ ಏನಂತ ಭೂಮಿಲಿ ನಂಗಂತ ಹುಟ್ಬಿಟ್ಟೆ ನೀನು ಚಿನ್ನಮ್ಮ.
ಬಾಹುಬಲಿಯ ದೇವಸೇನಾ ಗೆಟಪ್ ರೀಕ್ರಿಯೇಟ್, ಪಾಸಿಟಿವ್ ಕಮೆಂಟ್ಸ್ಗಳ ಸುರಿಮಳೆ.
ಸೂರ್ಯಕಾಂತಿ ಕೆನ್ನೆ ತುಂಬ ಬಣ್ಣ ಬಣ್ಣ ಚಿತ್ತಾರ.
ಕನ್ನಡ ಕಿರುತೆರೆಯಲ್ಲಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತನ್ನದೇ ಆದ ಅಭಿಮಾನಿಗಳನ್ನ ಗಳಿಸಿಕೊಂಡಿದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರೋ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ವೀಕ್ಷಕರ ಪ್ರೀತಿ ಪ್ರೋತ್ಸಾಹವನ್ನ ಗಳಿಸಿಕೊಂಡು ಮುನ್ನುಗ್ಗುತ್ತಿದೆ. ದಿನ ಕಳೆದಂತೆ ರೋಚಕ ತಿರುವನ್ನ ಪಡೆದುಕೊಳ್ಳುವ ಮೂಲಕ ವೀಕ್ಷಕರಿಗೆ ಮನೋರಂಜನೆ ನೀಡುತ್ತಿರುವ ಈ ಸೀರಿಯಲ್ನ ಬ್ಯೂಟಿ ಕ್ವೀನ್ tanvirao ಎಂದ್ರೆ ತಪ್ಪಾಗಲ್ಲ.
ಮಿಂಚು ಮಿಂಚುವ ಸಿಂಚನವೇ, ಮಿಡಿಯುವ ಹೃದಯಕ್ಕೆ ಕಂಪನವೇ.
ಎಸ್, ಈ ಸೀರಿಯಲ್ ಮೂಲಕ ಖ್ಯಾತಿ ಪಡೆದುಕೊಂಡಿರುವ ನಟಿ tanvirao ಕಿರುತೆರೆಯ ಸೂಪರ್ ಕ್ವೀನ್ಸ್ ಗಳಲ್ಲಿ ನಟಿ tanvirao ಕೂಡ ಒಬ್ರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಇವರು ನಟಿಸುತ್ತಿರೋ ಕೀರ್ತಿ ಪಾತ್ರಕ್ಕೆ ಈಗಾಗಲೇ ಎಲ್ಲರೂ ಫಿದಾ ಆಗಿದ್ದಾರೆ. ಕೀರ್ತಿ ಪಾತ್ರದ ಸ್ಟೈಲ್ ಅಂಡ್ ಗ್ಲಾಮರಸ್ ಲುಕ್ಗೆ ಕರುನಾಡೆ ಫಿದಾ ಆಗ್ಬಿಟ್ಟಿದೆ.
ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
ಇನ್ನು ರಿಯಲ್ ಲೈಫ್ ನಲ್ಲೂ tanvirao ಅವರು ಸಿಕ್ಕಾಪಟ್ಟೆ ಫ್ಯಾಷನಿಸ್ಟ್. ಆಗಾಗ ಗ್ಲಾಮರಸ್ ಫೋಟೋಶೂಟ್ ಮೂಲಕ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿರುವ tanvirao ಅವರು ಆಗಾಗ ಫೋಟೋಶೂಟ್ ಹಾಗೂ ಡ್ಯಾನ್ಸ್ ಮೂಲಕ ಅಭಿಮಾನಿಗಳ ಗಮನ ಸೆಳೀತಾ ಇರ್ತಾರೆ. ಇದೀಗ ನಟಿ tanvirao ಬಾಹುಬಲಿ ಸಿನಿಮಾದ ದೇವಸೇನಾ ಅವರ ಗೆಟಪ್ ಅನ್ನ ಇಲ್ಲಿ ರೀಕ್ರಿಯೇಟ್ ಮಾಡಿದ್ದಾರೆ. ಅಲ್ಲದೆ ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಸಾಕಷ್ಟು ಫೋಟೋಗಳನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇದೇ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ದು, ಇದೇ ಫೋಟೋಗಳನ್ನ ನೋಡಿದ ಅಭಿಮಾನಿಗಳು ಭಿನ್ನ ವಿಭಿನ್ನವಾಗಿ ಕಾಮೆಂಟ್ಸ್ ಮಾಡಿದ್ದಾರೆ. ಈ ಸುಂದರಿಯ ಮೇಲೆ ಎಲ್ಲರ ಕಣ್ಣು, ವಾವ್ ತನ್ವಿ ಸೂಪರ್, ಮಾಯಗಾತಿ ಸೂಪರ್ ಲುಕ್ ನಿಮ್ಮದು ಅಂತೆಲ್ಲ ಕಾಮೆಂಟ್ಸ್ ಹಾಕಿದ್ದಾರೆ.
ದನಿಯೋಳೆ ಮೀನ ಕಣ್ಣೋಳೆ ಸೊಬಗೆ ಮೈ ತುಂಬಿದೆ.
Entertainment bureau, Janashakti news, Bengaluru.